ಈ ರಾಜ್ಯ ಸರ್ಕಾರದ ಅನ್ಯಾಯದ ವಿರುದ್ಧ ಇವತ್ತು ನಡೆಯುವ ಪ್ರತಿಭಟನೆಯಲ್ಲಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಅದೇ ರೀತಿ ಎಲ್ಲ ನಾಯಕರೇ, ಕಳೆದ 2 ವರ್ಷಗಳಿಂದ ನೀವು ಆಡಳಿತದಲ್ಲಿದ್ದೀರಿ. ಒಂದು ಪಡಿತರ ಚೀಟಿ ವ್ಯವಸ್ಥೆ ಇವತ್ತು ತಾರೀಕು 23 ದಿನ ಆದರೂ ಸಮೇತ ಸಮರ್ಪಕವಾಗಿ ಅಕ್ಕಿಯನ್ನು ವಿತರಿಸಲು ನಿಮ್ಮಿಂದ ಸಾಧ್ಯವಾಗಲಿಲ್ಲ. ಅರ್ಕಾನದಲ್ಲಿ ಇವತ್ತು ಹೇಳ್ತಾರೆ, ನಾವು ಟಮ್ಮು ತೆಗಿತೇವೆ, ಅಕ್ಕಿ ಎಲ್ಲೊಂಜಿ ಬರು ಅಂತ. ಯಾಕೆಂತ ಹೇಳಿದ್ರೆ ಅದನ್ನ ಅವಲಂಬಿಸಿರುವವರು ತುಂಬಾ ಜನರಿದ್ದಾರೆ. ದಯವಿಟ್ಟು ನೀವು ಕೇಂದ್ರ ಸರ್ಕಾರ ಕೊಡುತ್ತಿರುವ ಅಕ್ಕಿಯನ್ನ ಸಮರ್ಪಕವಾಗಿ ವಿತರಿಸಲು ನಿಮ್ಗೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಇದ್ರೆ ಏನು, ಮುಂದುವರಿದರೆ ಏನು? ನೀವು ಅದನ್ನು ಅವಲಂಬಿಸಿದ ಎಷ್ಟೋ ಕುಟುಂಬಗಳಿದೆ, ಅವರಿಗೆ ರೇಷನ್ ಕಾರ್ಡ್ ಬಂದೇ ಆಗ್ಬೇಕು, ರೇಷನ್ ಅಕ್ಕಿ ಬಂದೇ ಆಗ್ಬೇಕು, ಅದನ್ನು ನಿಮ್ಗೆ ಕೊಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಅರ್ಕಾನದಲ್ಲಿ ಅಕ್ಕಿಯನ್ನು ವಿತರಣೆ ಮಾಡಲಿಲ್ಲ. ಇವತ್ತು ಹೇಳ್ತಾರೆ ಟಂಬು ತೆಗಿತೇವೆ, ಮುಂದಿನ ದಿನಗಳಲ್ಲಿ ನೀಡ್ತೇವೆ ಅಂತೇಳಿ. ಇಂತಹ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿದೆ. 9/11 ಒಂದೇ ಒಂದು ನಿವೇಶನ ಈ ಗ್ರಾಮದಲ್ಲಿ ವಿತರಣೆ ಆಗಲಿಲ್ಲ. ಕಳೆದ ಬಾರಿ ನಮ್ಮ ಸರ್ಕಾರ ಇರುವಾಗ 5 ಲಕ್ಷ ರೂಪಾಯಿ ಯಾವ ಮನೆ ಹಾಳಾಗಿದೆ ಅಂತವರಿಗೆ 5 ಲಕ್ಷ ರೂಪಾಯಿಯನ್ನ ನೀಡಿದೆ. ಸಂಬರ ತೋಟದಲ್ಲಿ ನೀಡಿದೆ, ಅರ್ಕಾನದಲ್ಲಿ ನೀಡಿದೆ, ಪಜೀರ್ ಗ್ರಾಮದಲ್ಲಿ ನೀಡಿದೆ. ಆದರೆ ಈ ಸರ್ಕಾರ ಬಂದ ಮೇಲೆ ಕಳೆದ 2 ವರ್ಷದಿಂದ ಒಂದೇ ಒಂದು ಮನೆಯನ್ನು ನೀಡಲು ನಿಮ್ಮಿಂದ ಆಗ್ಲಿಲ್ಲ. ಅದು ನಿಮ್ಮ ದುರಸ್ಥಿತಿ. ನನ್ನ ಈ ಗ್ರಾಮ ಪಂಚಾಯತ್ ಕಳೆದ 20 ವರ್ಷಗಳಿಂದ ಒಂದೇ ಆಡಳಿತ ಇರುವಂತ ಪಕ್ಷದಲ್ಲಿ ಈ ಗ್ರಾಮ ಪಂಚಾಯತ್ ನಡೀತಾ ಇದೆ. ಅದರಲ್ಲಿ ಒಂದು ವರ್ಷ ಕಾರ್ಯದರ್ಶಿ ಮತ್ತು PDO ಆಡಳಿತ ನಡೆಸಿದ್ದಾರೆ, ಮತ್ತೆ ಉಳಿದ ವರ್ಷ ನೀವೇ ಸಮೇತ ಆಡಳಿತ ನಡೆಸಿದ್ದೀರಿ. ಯಾವುದಾದ್ರೂ ಒಂದು ಜನಪರ ಯೋಜನೆ, ಜನಪರ ಕಾರ್ಯಕ್ರಮ ನಿಮ್ಮಿಂದ ಮಾಡಲಿಕ್ಕೆ ಸಾಧ್ಯ ಆಗಿದೆ? ಯಾವುದಾದ್ರೂ ಗ್ರಾಮೋತ್ಸವ ಮಾಡಿದ್ದೀರಾ? ಒಂದು ಲೈಬ್ರರಿ ಅವಸ್ಥೆ ನೋಡಿ, ಈಗಲೂ ಹಂಚಿನ ಸೋರ್ತಾ ಇದೆ. ಅಂತ ಪರಿಸ್ಥಿತಿಯಲ್ಲಿ ಈ ಪಜೀರ್ ಗ್ರಾಮ ಪಂಚಾಯತ್ ಇದೆ. ನೀವು ಆಡಳಿತ ಜನರು ನಿಮಗೆ ಕೊಟ್ಟಿದ್ದೀರಿ, ನಮ್ಮನ್ನ ಸೋಲಿಸಿದ್ದೀರಿ, ತೊಂದರೆ ಇಲ್ಲ. ಆದರೆ ನಿಮ್ಗೆ ಕೊಟ್ಟಂತ ಅಧಿಕಾರವನ್ನ ನೀವು ಯಾವ ರೀತಿ ಉಪಯೋಗ ಮಾಡಿದ್ದೀರಿ ಅಂತ ನೀವು ಯೋಚನೆ ಮಾಡಬೇಕು. ಯಾವುದಾದ್ರೂ ಯುವಕರಿಗೆ ಉದ್ಯೋಗ ನೀಡುವಂತ ಕಾರ್ಯಕ್ರಮ ನಿಮ್ಮಿಂದ ಮಾಡಲು ಸಾಧ್ಯ ಆಗಿದೆ? ಅದೇ ರೀತಿ ಇಲ್ಲಿಯ ಮಹಿಳೆಯರಿಗೆ ಯಾವುದಾದ್ರೂ ಕಸುಬನ್ನು ಮಾಡುವಂತ ಯೋಜನೆಯನ್ನು ನಿಮ್ಮಿಂದ ಮಾಡಲಿಕ್ಕೆ ಸಾಧ್ಯವಾಗಿದೆಯಾ? ಅದೇ ರೀತಿ ಇಲ್ಲಿಯ ರೈತರಿಗೆ ಯಾವುದಾದ್ರೂ ಜನಪರ ಯೋಜನೆ ಮಾಡಲು ನಿಮ್ಮಿಂದ ಸಾಧ್ಯ ಆಗಿದೆ ಅಂತ ಹೇಳಿ ನೀವು ಯೋಚನೆ ಮಾಡಬೇಕು. ನಿಮಗೆ ಅಧಿಕಾರ ಕೊಟ್ಟು ಇಲ್ಲಿಯ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ನೀವು ಆಯ್ಕೆಯಾಗಿ ನಿಮ್ಮ ಉದ್ಯೋಗಕ್ಕೆ ಉಪಯೋಗ ಮಾಡಿದರ ಹೊರತು ನೀವು ಜನಪರ ಕಾರ್ಯಕ್ಕೆ ಯಾವುದಾದ್ರೂ ಯೋಜನೆ ನೀವು ಮಾಡಲಿಲ್ಲ.
ಇಲ್ಲಿಯ ಕಸ ವಿಲೇವಾರಿ ಮಾಡಲು ಕೇಂದ್ರ ಸರ್ಕಾರದ ಸ್ವಚ್ಛ ಭಾರತ್ ಮಿಷನ್ ಮೂಲಕ ನಿಮಗೆ ವಾಹನವನ್ನ ಕೇಂದ್ರ ಸರ್ಕಾರ ಒದಗಿಸಿದೆ. ಅದನ್ನು ನೀವನ್ನ ಸಮರ್ಪಕವಾಗಿ ಉಪಯೋಗ ಮಾಡ್ಲಿಕ್ಕೆ ನಿಮ್ಮ ಆಗ್ಲಿಲ್ಲ. ಇಲ್ಲಿಯ ಕಸ ಎಲ್ಲಿ ಹಾಕ್ತಾರಂತ ಹೇಳಿದ್ರೆ ರಾಜಣ್ಣ, ಇಲ್ಲಿ ರೋಡ್ ಸೈಡ್ ಅಲ್ಲಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಕಡೆ ಆರೋಗ್ಯ ಕೇಂದ್ರ ಇದೆ, ಒಂದು ಸೈಡ್ ಗ್ರಾಮ ಪಂಚಾಯತ್ ಇದೆ, ಮತ್ತೊಂದು ಸೈಡ್ ಮಸೀದಿ ಇದೆ, ಮತ್ತೊಂದು ಸೈಡ್ ದೇವಸ್ಥಾನ ಇದೆ. ಇದರ ಮಧ್ಯದಲ್ಲಿ ಕಸ ಹಾಕ್ತಾ ಇದ್ದಾರೆ. ಒಂದು ಯೋಚನೆ ಬೇಕು, ಒಂದು ಯೋಚನೆ ಬೇಕು. ಯಾವ ರೀತಿ ನೀವು ಹಾಕ್ತೀರಿ? ಇಲ್ಲಿ ಪರಿಸರಗಳಿಗೆ ರೋಗದಲ್ಲಿ ತುಂಬಾ ಹಾಕ್ಬೇಕಾ ಅಂತ ಹೇಳಿ ಒಂದು ಘಟಕ ಮಾಡುವಾಗ ಅಲ್ಲಿಯ ಪರಿಸರವನ್ನು ನೋಡ್ಬೇಕು. ಇದನ್ನು ಸ್ಟಾಕ್ ಹೆಚ್ಚಾದ್ರೆ ಏನಾಗ್ತದೆ, ಕಸ ವಿಲೇವಾರಿ ಆಗ್ಲಿಲ್ಲ ಅಂದ್ರೆ ಆಗುವ ತೊಂದರೆ ಏನು, ಎಷ್ಟು ಅಂತ ಹೇಳಿದ್ರೆ ಇಲ್ಲಿ ಪಂಚಾಯತ್ ಮೀಟಿಂಗ್ ಅಲ್ಲೇ ನಿರ್ಣಯ ಆಗ್ಲಿಲ್ಲ ಅಂತೆ. ಪಂಚಾಯತ್ ಮೀಟಿಂಗ್ ಅಲ್ಲಿ ನಿರ್ಣಯ ಆಗದೆ ಸರ್ವಾಧಿಕಾರಿ ಧೋರಣೆ ಮುಖಾಂತರ ಇಲ್ಲಿ ಘಟಕ ಮಾಡಿದ್ದಾರೆ. ಕಾಡು ಪ್ರದೇಶದಲ್ಲಿ 2 ಎಕರೆ ಜಾಗ ಉಂಟು, ಅಲ್ಲಿ ಒಂದು ಮಾಡ್ಬೋದಿತ್ತು. ಏಕೆಂದ್ರೆ ಅದನ್ನು ಸೈಟ್ ಮಾಡ್ಲಿಕ್ಕೆ ಮಾರ್ಲಿಕ್ಕೆ ಏನಾದ್ರೂ ಸ್ಕೆಚ್ ಹಾಕಿರ್ಬೋದು, ಯಾರಿಗಾದ್ರೂ ಒಂದು ಸೈಟ್ ಮಾಡಿ ಮಾರಾಟ ಮಾಡಿ ರಿಯಲ್ ಎಸ್ಟೇಟ್ ದಂಧೆ ಮಾಡ್ಲಿಕ್ಕೆ ಅದನ್ನು ಇಟ್ಟಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ರೋಡ್ ಮಧ್ಯೆಯಲ್ಲಿ ಘಟಕ ಮಾಡಿ ಪರಿಸರವನ್ನು ಹಾಳು ಮಾಡುವಂತ ಗ್ರಾಮ ಪಂಚಾಯತ್ ನಮ್ಗೆ ಬೇಕಾ? ಅಧಿಕಾರ ಕೊಟ್ಟಿದ್ದಾರೆ, ಯುವಕರ ಕೈಗೆ ಅಧಿಕಾರ ಕೊಟ್ಟಿದ್ದಾರೆ, ಯುವಕರನ್ನೇ ಅಧ್ಯಕ್ಷರ ಮಾಡಿದ್ದಾರೆ. ಯಾವುದಾದ್ರೂ ಒಂದು ಜನಪರ ಯೋಜನೆ ನಿಮ್ಮಿಂದ ಕಳೆದ 5 ವರ್ಷದಿಂದ ಮಾಡಿದೆ ಅಂತೇಳಿ ತೋರಿಸ್ಲಿ, ಬಹಿರಂಗ ಚರ್ಚೆಗೆ ಬರಲಿ, ನಾವು ಸಿದ್ಧರಿದ್ದೇವೆ. ಯಾವುದಾದ್ರೂ ಒಂದು ಜನಪರ ಯೋಜನೆಗಳು, ತೆರಿಗೆಯನ್ನು ಎಷ್ಟು ಮಟ್ಟಕ್ಕೆ ಹೆಚ್ಚಳ ಮಾಡಿದ್ದೀರಿ? ತೆರಿಗೆಯನ್ನು ಯಾವ ಮಟ್ಟಕ್ಕೆ ಹೆಚ್ಚಳ ಮಾಡಿದ್ದೀರಿ? ನಮ್ಮ ಕೇಂದ್ರ ಸರ್ಕಾರ ಈ ಗ್ರಾಮಕ್ಕೆ 3.5 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದೆ ಜಲ್ ಜೀವನ್ ಮಿಷನ್ ಮೂಲಕ ಪ್ರತಿ ಮನೆಗೆ ನೀರಾಗಬೇಕು ಅಂತ ಹೇಳಿ. ಅದನ್ನು ಸಮೇತ ಸಮರ್ಪಕವಾಗಿ ನೀವು ಮಾಡಿದ್ದೀರಾ? ಪೈಪ್ ಲೈನ್ ಹಾಕ್ತೀರಿ, ಕಲ್ಪ ಕಾಮಗಾರಿ ಮಾಡ್ತೀರಿ, ಪೈಪ್ ಲೈನ್ ಮಾಡಿ ಇರುವ ನೀರಿನ ಪೈಪನ್ನು ತುಂಡು ಮಾಡ್ತೀರಿ. ಇದೇ ನೀವು ಮಾಡಿರುವಂಥದ್ದು. 100 ಫೀಟ್ ಡೀಪ್ ಹೋಗ್ಬೇಕಿತ್ತು, ಆದ್ರೆ ಇಲ್ಲಿ 1 ಫೀಟ್ ಮಾಡಿ ಗುತ್ತಿಗೆದಾರರು ಅದರ ಲಾಭವನ್ನು ಪಡೀತಾ ಇದ್ದಾರೆ. ಸಂಬರ ತೋಟದ ರಸ್ತೆಯ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ ಯಾವಾಗ ನೋಡಿ JCB ಬಂದು ಅಗೆಯುವಂತ ಪರಿಸ್ಥಿತಿ. ಅದನ್ನು ಸರಿ ಮಾಡಲಿಕ್ಕೆ ಇವರಿಂದ ಸಾಧ್ಯ ಆಗುದಿಲ್ಲ. ಪಂಚಾಯತ್ನ ಅಧಿಕಾರಿಗಳಿಗೆ ಹೇಳಿದ್ರೆ ಎಂಕ್ಲೆಗೆ ಇನ್ಫ್ಲುಯೆನ್ಸ್ ಕಾಲ್ ಬರ್ಕೊಂಡು ಮಿತ್ರದ್ದು ದಾದ ಮಲ್ಪುಣಿ ಎಂಕ್ಲೆಗೆ ಬೇಲೆ ಮಲ್ಪೊಡ್ಚಾನ್ ಆ ರೀತಿಯಂತ ಪರಿಸ್ಥಿತಿ. ಇಲ್ಲಿಯ ಪೊಲೀಸ್ ಇಲಾಖೆಯನ್ನು ಕೇಳಿದ್ರೆ ನನಗೆ ಪೊಲೀಸ್ ಇಲಾಖೆ ಬಗ್ಗೆ ಅತ್ಯಂತ ಗೌರವ ಇದೆ. ಯಾಕೆಂತ ಹೇಳಿದ್ರೆ ಕೋಟೆಕಾರಲ್ಲಿ ಒಂದು ದರೋಡೆ ನಡೀತದೆ, 48 ಗಂಟೆಯಲ್ಲಿ ಆರೋಪಿಗಳನ್ನು ಹಿಡಿತಾರೆ. ಎಲ್ಲಿ ಆರೋಪಿಗಳು? ತಮಿಳುನಾಡಿನ ಆರೋಪಿಗಳನ್ನ, ಮುಂಬೈ ಆರೋಪಿಗಳನ್ನ 48 ಗಂಟೆಯಲ್ಲಿ ಹಿಡಿಯುವುದು ಮಾತ್ರ ಅಲ್ಲ, ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ರಿಕವರಿ ಆಗ್ತದೆ. ಗೋಲ್ಡ್ ರಿಕವರಿ ಆದದ್ದು ಕಡಿಮೆ, ಅದರಲ್ಲಿ 1 ಕೆಜಿ 2 ಕೆಜಿ ಆಚೆ ಈಚೆ ಆಗುವುದುಂಟು.
ಆದರೆ ಮುಂದೆ ಒಂದು ಗ್ರಾಮ್ ಸಮೇತ ಆಚೆ ಈಚೆ ಆಗದೆ ಅದನ್ನ ರಿಕವರಿ ಮಾಡಿದಂತ ಪೊಲೀಸ್ ಇಲಾಖೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ. ಅದರ ಜೊತೆಗೆ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ದೊಡ್ಡ ಒಂದು ಡ್ರಗ್ಸ್ ಮಾಫಿಯಾವನ್ನು ಹಿಡೀತಾರೆ ಈ ನಮ್ಮ ಪೊಲೀಸ್ ಇಲಾಖೆ. ಆ ಪೊಲೀಸ್ ಇಲಾಖೆಗೆ ಇಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಅರ್ಧ ನಿಮಿಷದ ಸಮಯ ಸಾಕು. ಆದ್ರೆ ನೀವೇನ್ ಮಾಡ್ತೀರಿ? ನೀವು RCB win ಆದಾಗ ನಿಮ್ಮ ಮಕ್ಕಳ ಜೊತೆ ಸೆಲ್ಫಿ ಫೋಟೋ ತೆಗೆಲಿಸ್ಕೋಸ್ಕರ ಇಲ್ಲಿಯ ಚಾರ್ಟರ್ಡ್ ಅಕೌಂಟ್ ಕಲ್ತಂತ ವಿದ್ಯಾರ್ಥಿಗಳು, ಚಾರ್ಟರ್ಡ್ ಅಕೌಂಟ್ ಪಾಸ್ ಆದಂತ ವಿದ್ಯಾರ್ಥಿಗಳು, ಸಾಫ್ಟ್ವೇರ್ ಕಲಿತಂತ ವಿದ್ಯಾರ್ಥಿಗಳನ್ನ ಕಾಲ್ತುಳಿತಕ್ಕೆ ಒಳಗಾಗಿ ಯಾವುದೇ ಪ್ಲಾನ್ ಇಲ್ಲದ ಕಾರ್ಯಕ್ರಮ ಮಾಡಿ ಪೊಲೀಸ್ ಇಲಾಖೆಯನ್ನು ಬಲಿ ಪಡೆದು ನಿಮ್ಮ ಸರ್ಕಾರದ ಮಾನವನ್ನು ಉಳಿಸುವಂತ ಕೆಲಸ ಮಾಡ್ತೀರಲ್ಲ. ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಒಂದೇ ಒಂದು ರಜೆ ಮಾಡದೆ, ಅವರ ಮದುವೆ ದಿವಸ, ಎಂಗೇಜ್ಮೆಂಟ್ ದಿವಸ ರಜೆ ಮಾಡದೆ ಕರ್ತವ್ಯ ನಿರ್ವಹಿಸಿರುವಂತಹ ಒಂದು ಪೊಲೀಸ್ ಕಮಿಷನರ್ ಅನ್ನ ಸಸ್ಪೆಂಡ್ ಮಾಡ್ತೀರಿ, ಇಡೀ ಠಾಣೆಯನ್ನು ಸಸ್ಪೆಂಡ್ ಮಾಡ್ತೀರಿ. ಆದರೆ ನೀವು ಮಾಡಿರುವಂತಹ ಯೋಜನೆ ಈ ಇಲಾಖೆ, ಗೃಹ ಇಲಾಖೆ, ಗೃಹ ಸಚಿವರು ಸಂಪೂರ್ಣ ವಿಫಲರಾಗಿದ್ದಾರೆ. ಜಿಲ್ಲೆಯಲ್ಲಿ 6 ಕೊಲೆಗಳಾಗ್ತದೆ, ಒಂದೇ ತಿಂಗಳಲ್ಲಿ 6 ಕೊಲೆಗಳಾಗ್ತದೆ. ಆ ಕೊಲೆಯನ್ನ ಹಿಡಿಯುವಲ್ಲಿ ನೀವು ವಿಫಲರಾಗಿದ್ದೀರಿ, ಆ ಕೊಲೆಯನ್ನ ತನಿಖೆ ಮಾಡುವುದರಲ್ಲಿ ವಿಫಲರಾಗಿದ್ದೀರಿ, ಇಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ವಿಫಲರಾಗಿದ್ದೀರಿ. ಸಂಜೆ ಹೊತ್ತು ಚರ್ಮುರಿ ಮಾರುವವನು ಆಮ್ಲೆಟ್ ಅಂಗಡಿಗೆ ಇಟ್ಟವನಿಗೆ ಉದ್ಯೋಗ ಮಾಡಲು ಆಗುದಿಲ್ಲ. ಇಲ್ಲಿಯ ಒಂದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ನಿಮ್ಮಿಂದ ಆಗುವುದಿಲ್ಲ. ಅದರ ಜೊತೆಗೆ ನನ್ನ ಮುಸ್ಲಿಂ ಸಮುದಾಯ ಹತ್ರ ಒಂದು ಹೇಳಲಿಕ್ಕುಂಟು. ನೀವು ಈ ಸರ್ಕಾರ ಅಧಿಕಾರಕ್ಕೆ ಬರುವಾಗ ಮಸೀದಿಯಲ್ಲಿ ಶುಕ್ರವಾರ ಮತದಾನ, ನನಗೆ ಈಗಲೂ ನೆನಪುಂಟು, ಶುಕ್ರವಾರ. ಆಗ ಪಜೀರಲ್ಲಿ ಒಂದು ಸಮಯವನ್ನು ನಿಗದಿ ಮಾಡ್ತಾರೆ, ಇಲ್ಲಿ ಇಷ್ಟು ಗಂಟೆಗೆ ಜುಮಾ ನಿರ್ವಹಣೆ ಮಾಡಬೇಕು ಅಂತೇಳಿ, ಪ್ರಾರ್ಥನೆ ಮಾಡಬೇಕು ಅಂತೇಳಿ. ಅರ್ಕಾನದಲ್ಲಿ ಒಂದು ಸಮಯ, ಸಂಬರ ತೋಟದಲ್ಲಿ ಒಂದು ಸಮಯ, ಪಾನೇಲದಲ್ಲಿ ಒಂದು ಸಮಯ. ತನ್ನ ಬೆವರನ್ನ ರಕ್ತ ನೀರು ಹರಿಸಿದಾಗೆ ಹರಿಸಿ ಈ ಪಕ್ಷವನ್ನ ನೀವು ಅಧಿಕಾರಕ್ಕೆ ತಂದಿದ್ದೀರಿ. ಆದರೆ ನಿಮ್ಮ ರಕ್ಷಣೆ ನಿಮಗೆ ಇವರಿಂದ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತೆ ನೀವು ರಾಜ್ಯದ ಜನತೆಯ ರಕ್ಷಣೆ ಹೇಗೆ ಮಾಡ್ತೀರಿ? ಮುಸ್ಲಿಮರಿಗೆ ನ್ಯಾಯ ಒದಗಿಸಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗಲಿಲ್ಲ. ನೀವು ಹೇಳಿದ್ದೀರಿ ನಮ್ಮ ಕಾಂಗ್ರೆಸ್ ಬಂದ್ರೆ ನನ್ಗೆ ರಕ್ಷಣೆ. ಏನಾಯ್ತು ರೀ? ನಿಮ್ಗೆ ನ್ಯಾಯ ಒದಗಿಸ್ಲಿಕ್ಕೆ ಆಗಿದೆ. ಅದೇ ನಾನು ಇವತ್ತು ಹೇಳ್ತೇನೆ, ಎದೆ ತಟ್ಟಿ ಹೇಳ್ತೇನೆ, ನಾನೊಬ್ಬ ಬಿಜೆಪಿ ಕಾರ್ಯಕರ್ತ. ಈಗಲೂ ನಾನು ಒಬ್ಬನೇ ನಡೆದುಕೊಂಡು ಹೋಗುವಂತ ಶಕ್ತಿ ಇದೆ. ಈಗಲೂ ನನಗೇನಾದ್ರೂ ಸಮಸ್ಯೆ ಆದಾಗ ನನ್ನ ನಾಯಕರು, ನನ್ನ ಕಾರ್ಯಕರ್ತರು ನನ್ನ ಬೆನ್ನು ನಿಂತು ಅಸ್ಗರ್ ದಾತ ಪ್ರಾಬ್ಲಮ್ ಮಾಡಬಾರ್ದು ಫೋನ್ ಮಾಡಿ ಕೇಳ್ತಾರೆ, ಏನು ಸಮಸ್ಯೆ ಆಗಿದೆ ಅಂತ ಕೇಳ್ತಾರೆ. ಆದರೆ ನೀವು ರಕ್ತ ನೀರು ಸುರಿಸಿದ ಹಾಗೆ ರಕ್ತವನ್ನ ಸುರಿಸಿ, ಬೆವರು ಸುರಿಸಿ ಈ ಪಕ್ಷವನ್ನು ಅಧಿಕಾರಕ್ಕೆ ತಂದು ನಿಮಗೇನೇ ರಕ್ಷಣೆ ಕೊಡ್ಲಿಕ್ಕೆ ಇವರಿಂದ ಸಾಧ್ಯ ಆಗಿಲ್ಲ. ಇಂಥ ಕಾಂಗ್ರೆಸ್ ಜೊತೆ ನೀವು ಇದ್ದೀರಲ್ಲ, ನೀವು ಯೋಚನೆ ಮಾಡಿ ಈ ಮುಂದಿನ ದಿನಗಳಲ್ಲಿ ನಿಮ್ಮ ಪರಿಸ್ಥಿತಿ ಯಾವ ರೀತಿ ಇರಬಹುದು ಅಂತೇಳಿ. ಇಲ್ಲಿ ಅಧಿಕಾರಕ್ಕೆ ಬಂದ್ರೆ, ಒಬ್ಬ ಶಾಸಕರು ಬಂದ್ರೆ ಅವರ ತಮ್ಮನನ್ನ, ಅವರ ಸಂಬಂಧಿಕರನ್ನ ಮೇಲೆತ್ತುವ ಕಾರ್ಯ ಮಾಡ್ತಾರೆ ಹೊರತು ಅವರ ಖಾಸಗಿ ಸರ್ಕಾರಿ ಖಾಸಗಿ ಆಸ್ಪತ್ರೆಯನ್ನ ಮೇಲೆತ್ತುವ ಕಾರ್ಯಕ್ರಮ ಮಾಡ್ತಾರೆ ಹೊರತು ಜನಸಾಮಾನ್ಯರಿಗೆ ಯೋಚನೆ ಮಾಡುವಂತ ಉಪಯೋಗವಾಗುವಂತ ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡಿದ್ರೆ ಹೇಳ್ಬೇಕು. ಮಾಡುವುದೇ ಇಲ್ಲ. ಯಾಕೆ ಮಾಡುದಿಲ್ಲ ಅಂತ ಹೇಳಿದ್ರೆ ಇವ್ರ ಮೇಲೆ ಬರಬಾರ್ದು ಅಂತೇಳಿ. ಒಬ್ಬ ಜನಪ್ರತಿನಿಧಿ ಆಯ್ಕೆ ಆಗ್ಬೇಕು. ಯಾಕೆ ಆಯ್ಕೆ ಆಗ್ಬೇಕು ಅಂತ ಹೇಳಿದ್ರೆ ಅವನು ಜನಪರ ಕೆಲಸ ಮಾಡ್ಬೇಕು ಅಂತೇಳಿ. ಅವನು ಏನ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನ ಬಿಸ್ನೆಸ್ ಮಾಡ್ಲಿಕ್ಕೆ ಈ ಪಂಚಾಯತ್ ಸದಸ್ಯ ಸ್ಥಾನ, ಅದರ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನವನ್ನು ಉಪಯೋಗ ಮಾಡ್ತಾರೆ ಹೊರತು ಯಾವುದೇ ರೀತಿಯ ಜನರಿಗೆ ಉಪಯೋಗವಾಗುವಂತ ಯಾವುದೇ ಕಾರ್ಯಕ್ರಮ ಮಾಡುವುದಿಲ್ಲ. ಇಲ್ಲಿ ರೋಡು ಸ್ಟ್ರೀಟ್ ಲೈಟ್ ನಡೆಸಲಿಕ್ಕೆ ಇಲ್ಲಿಯ PDO ಇದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ. ಅದು ಬಿಟ್ಟು ನೀವು ಇನ್ನಾದರೂ ಜನಪರ ಕಾರ್ಯಕ್ರಮ ಮಾಡಿ, 6 ತಿಂಗಳು ನಿಮಗೆ ಅಧಿಕಾರ ಇದೆ, ಅದನ್ನು ಉಪಯೋಗ ಮಾಡಿ. ನಾವು ನಿಮ್ಗೆ ಕೊಟ್ಟಷ್ಟು ಸಹಕಾರ ಯಾವಾಗಲೂ ಕೊಡಲಿಲ್ಲ. ಜಿಲ್ಲಾ ಪಂಚಾಯತಿನಿಂದ, ಕೇಂದ್ರ ಸರ್ಕಾರದಿಂದ ನಿಮ್ಗೆ ಸ್ವಚ್ಛತಾ ಮಿಷನ್ ಮುಖಾಂತರ ವಾಹನ ಕೊಡುವಾಗ ಇಲ್ಲಿ ಯಾವುದೇ ಜನನಾಯಕರು ಅದಕ್ಕೆ ವಿರೋಧ ಮಾಡಲಿಲ್ಲ. ಅವ್ರು ಗಾಡಿ ಗೊರೋಚಿ ಬಂದದ್ದು ಯಾರು ಹೇಳಿಲ್ಲ. 3.5 ಕೋಟಿ ರೂಪಾಯಿ ಜಲ ಸಮೃದ್ಧಿ ಯೋಜನೆಯ ಮುಖಾಂತರ ನಿಮ್ಗೆ ಕೊಡುವಾಗ ಯಾರು ಸಮೇತ ಅದಕ್ಕೆ ವಿರೋಧ ಮಾಡಲಿಲ್ಲ. ಯಾಕೆ? ನಮ್ಮ ಸರ್ಕಾರ, ನಮ್ಮ ಯೋಜನೆ ಇಲ್ಲಿ ಎಲ್ಲರಿಗೂ ಉಪಯೋಗ ಆಗ್ಬೇಕು ಎಂಬ ಉದ್ದೇಶದಿಂದ. ಆದರೆ ನೀವು ಅದನ್ನ ಉಪಯೋಗ ಮಾಡಲಿಲ್ಲ. ಕಳೆದ ಬಾರಿ ಮಳೆ ಹಾನಿಯಿಂದ ಅನೇಕ ಸಮಸ್ಯೆ ಆಗಿದೆ, ಇದುವರೆಗೂ ಪರಿಹಾರ ಕೊಡುವಂತ ಇದಿಲ್ಲ. ಈಗ ಅನೇಕ ಕಡೆ ಹಾನಿಯಾಗಿದೆ, ಅಲ್ಲಿ ಭೇಟಿ ಕೊಡುವಂತ ಒಂದು ಯೋಚನೆ ನಿಮ್ಮಲ್ಲಿ ಇಲ್ಲ. ಯಾಕೆ ಹೀಗೆ ಆಗಿದ್ದೀರಿ? ಅರ್ಕಾನ ಮಿತ್ತಗೋಡಿ ರಸ್ತೆ ಕಳೆದ 10 ವರ್ಷಗಳಿಂದ ಗೋಡೆ ಕುಸಿತಾ ಇದೆ, ಅದಕ್ಕೊಂದು ತಡೆಗೋಡೆಯನ್ನು ಕಟ್ಟುವಂತ ಯೋಜನೆ ನಿಮ್ಮಲ್ಲಿ ಇಲ್ಲ. ಸಂಬರ ತೋಟ ಬಸ್ ಸ್ಟ್ಯಾಂಡ್, ಬಸ್ಸು ತಂಗುದಾಣದ ಪರಿಸ್ಥಿತಿ ಯಾವ ರೀತಿ ಉಂಟು ಅಂತ ನೋಡಿ, ಅದನ್ನ ಸರಿಪಡಿಸುವಂತ ಯಾವುದೇ ಮನಸ್ಥಿತಿ ನಿಮ್ಮಲ್ಲಿ ಇಲ್ಲ. ಸಂಬರ ತೋಟ ರಸ್ತೆ ನೋಡಿ, ಯಾವಾಗ ನೋಡಿ ಅಗಿತಾ ಇದ್ದಾರೆ, ಅದನ್ನು ಸರಿಪಡಿಸುವಂತ ಯಾವುದೇ ರೀತಿಯ ಯೋಜನೆ ಇಲ್ಲ. ನಮ್ಮ ಸರ್ಕಾರ ಇರುವಾಗ ಗಣ ವಾಹನ ಚಾಲನಾ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದಾರೆ. ಈಗಲೂ ಸಮೇತ ಅದು ಪಾರಿವಾಳದ ಗೂಡಾಗಿದೆ ಹೊರತು ಯಾರಿಗೂ ಸಮೇತ ಉಪಯೋಗವಾಗುವುದಿಲ್ಲ. ಯಾಕೆ ಈ ತರ ಆಗಿದ್ದೀರಿ? ಇಲ್ಲಿ ಆಯುಷ್ಮಾನ್ ಮಂದಿರ ಇದೆ. ನಮ್ಮ ಸರ್ಕಾರ ಇರುವಾಗ ಯಾವ ರೀತಿ ಇತ್ತು ಅದೇ ರೀತಿ ಇದೆ. ಅದನ್ನು ಒಂದು ಉಪಯೋಗ ಮಾಡುವಂತ ಯೋಜನೆ ನಿಮ್ಮಲ್ಲಿಲ್ಲ.
ಶೋಭಾ ಕರಂದ್ಲಾಜೆಯವರು ಕೇಂದ್ರ ಸಚಿವರು, ಅವರಿರುವಾಗ ಈ ಪಂಚಾಯತ್ ಕಟ್ಟಡ ಆಗಿದೆ. ಅದನ್ನ ಡೆವಲಪ್ಮೆಂಟ್ ಮಾಡಲಿಕ್ಕೆ ನಿಮ್ಮಿಂದ ಆಗ್ಲಿಲ್ಲ. ಇಲ್ಲಿಯ ಸ್ಥಳೀಯ ಫ್ಯಾಕ್ಟರಿಯಿಂದ ಈ ಗ್ರಾಮದಲ್ಲಿ ಈ ಸುತ್ತಮುತ್ತಲು ದುರ್ವಾಸನೆ ಬರ್ತಾ ಇದೆ. ಆದರೆ ಇಲ್ಲಿಯ ಗ್ರಾಮಸ್ಥರು ಮನೆ ಮಾಡಿದ್ರು, ಅದನ್ನು ಒಂದು ಅವರನ್ನು ಕರೆಸಿ ಅದನ್ನು ಸರಿಪಡಿಸಬೇಕು ಅಂತ ಹೇಳುವ ಮನಸ್ಥಿತಿ ನಿಮ್ಮಲ್ಲಿಲ್ಲ. ಯಾಕೆಂದ್ರೆ ಅವರೊಂದಿಗೆ ಡೀಲ್ ಆಗಿದೆ. ಡೀಲ್ ಆದ ಕಾರಣ ಅದನ್ನ ಸರಿಪಡಿಸುವಂತ ಮನಸ್ಥಿತಿ ಇಲ್ಲ. ಪಂಚಾಯತ್ನಲ್ಲಿ ಇರುವಂತಹ ಅನುದಾನ ಅವರ ಮನೆಗಳಿಗೆ ಬೇಕಾಗುವ ರೀತಿಯಲ್ಲಿ, ಮನೆಗೆ ಅಕ್ಕಪಕ್ಕ ಬೇಕಾಗುವ ರೀತಿಯಲ್ಲಿ ಉಪಯೋಗವಾಗ್ತಾ ಇದೆ ಹೊರತು ಜನಪರ ಕಾರ್ಯಗಳಿಗೆ ಉಪಯೋಗ ಆಗ್ತಾ ಇಲ್ಲ. ಈ ಪೊಲೀಸ್ ಇಲಾಖೆಯನ್ನು ಯಾವ ರೀತಿ ಕಟ್ಟಾಕಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಅನೇಕರು ಮರಳು ಮತ್ತು ಕಲ್ಲಿನ ಅವಲಂಬಿತರಾಗಿದ್ದಾರೆ. ಈಗ ಕಳೆದ ಒಂದು ತಿಂಗಳಿಂದ ಈ ಜಿಲ್ಲೆಯಲ್ಲಿ ಮರಳು ಇಲ್ಲ, ಕಲ್ಲು ಇಲ್ಲ. ಸಾಧಾರಣ ಈ ಕ್ಷೇತ್ರದಲ್ಲಿ 2,500 ರಿಂದ 6,000 ಜನ ಇದನ್ನು ಅವಲಂಬಿತವಾಗಿ ಕೆಲಸ ಮಾಡುವವರು, ಡ್ರೈವರ್ಗಳಿದ್ದಾರೆ, ಕಾರ್ಮಿಕರಿದ್ದಾರೆ, ಅದರ ಜೊತೆ ಮೇಸ್ತ್ರಿಗಳಿದ್ದಾರೆ. ಒಂದು ಮನೆ ಸಂಪೂರ್ಣ ಆದ್ರೆ ಅನೇಕರಿಗೆ ಉದ್ಯೋಗ ಸಿಗ್ತಾ ಉಂಟು. ಇವತ್ತು ಕಲ್ಲು ಇಲ್ಲ, ಒಯ್ದು ಇಲ್ಲ, ಇವರಿಗೆ ಕೆಲಸ ಇಲ್ಲ. ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಇಲ್ಲಿಯ ಯುವಕರನ್ನ ನಿರುದ್ಯೋಗರಾಗಿ ಮಾಡಿದ್ದರು ಅಂತ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಆ ಸರ್ಕಾರವನ್ನ ಜನ ಕಿತ್ತೊಗೆಯಬೇಕು, ಜನರಿಗೆ ಪಾಠ ಆಗ್ಬೇಕು. ಆದ್ರೆ ಇದೇ ರೀತಿ ಈ ಗ್ರಾಮ ಪಂಚಾಯತ್ನಲ್ಲಿ ನಡೆಯುವಂತ ಅವ್ಯವಹಾರ ಯಾವ ರೀತಿ ಅಂತ ಹೇಳಿದ್ರೆ, ಈ ಗ್ರಾಮ ಪಂಚಾಯತಿ ಯೋಜನೆಗಳು ಅವರ ಮನೆಗೆ ಉಪಯೋಗವಾಗುವ ರೀತಿಯಲ್ಲಿ ಉಪಯೋಗವಾಗ್ತದೆ, ಜನಸಾಮಾನ್ಯರಿಗೆ ಆಗ್ತಾ ಇಲ್ಲ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಈ ಸರ್ಕಾರದ ವಿರುದ್ಧ ನಡೆಯುವಂತ ಈ ಪ್ರತಿಭಟನೆಯಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದೆ. ಪಜೀರು ಗ್ರಾಮದಲ್ಲಿ ಒಂದು RTO ವ್ಯವಸ್ಥೆ ಆಗ್ತಿದೆ. ಇದನ್ನ ಸದಾನಂದ ಗೌಡರು ಮುಖ್ಯಮಂತ್ರಿ ಆದಾಗ ಘೋಷಣೆ ಮಾಡ್ತಾರೆ, ಬಜೆಟ್ ಅಲ್ಲಿ ಘೋಷಣೆ ಮಾಡ್ತಾರೆ. ಕಳೆದ ಸರ್ಕಾರ ಅದನ್ನ ಉದ್ಘಾಟನೆ ಮಾಡ್ತದೆ, ನಮ್ಮ ಬಿಜೆಪಿ ಸರ್ಕಾರ ಉದ್ಘಾಟನೆ ಮಾಡ್ತದೆ. ಉದ್ಘಾಟನೆ ಮಾಡಿದ್ರು ಯಾರಿಗೂ ಉಪಯೋಗ ಆಗ್ತಾ ಇಲ್ಲ. ಈಗ ಅಲ್ಲಿ ಫೈರ್ ಸೇಫ್ಟಿಗೆ ಇರುವಂತ 2 ಎಕರೆ ಜಾಗ ಉಂಟು, ಅದು ಸಮೇತ ದುರುಪಯೋಗವಾಗ್ತಾ ಇದೆ. ಅದರ ಮಣ್ಣನ್ನು ತೆಗೆದು ಮಾರಾಟ ಆಗ್ತಾ ಇದೆ. ಇದನ್ನು ಯಾರು ಕೇಳ್ತಾರೆ? ನಿಮ್ಗೆ ಅಧಿಕಾರ ಕೊಟ್ಟದ್ದನ್ನ ಉಪಯೋಗ ಮಾಡಿ, ದುರುಪಯೋಗ ಮಾಡಬೇಡಿ. ಸಾವು ನೋವು ಎಲ್ಲರಿಗಿದ್ದದ್ದೇ, ನಾನು ದೇವರೆಂಬುದಿದ್ದಾರೆ. ನಿಮ್ಗೆ ಅಧಿಕಾರ ಜನ ಕೊಟ್ಟಿದ್ದಾರೆ, ಅದನ್ನ ಜನಸಾಮಾನ್ಯರಿಗೆ ಉಪಯೋಗವಾಗುವ ರೀತಿಯ ಕೆಲಸವನ್ನ ನೀವು ಮಾಡಿ. ಇನ್ನಾದರೂ ನೀವು ಉತ್ತಮ ಜನಪ್ರತಿನಿಧಿಗಳಾಗಿ ಅಂತೇಳಿ ನನ್ನ ಪ್ರಾರ್ಥನೆ. ಅವಕಾಶ ಕೊಟ್ಟದ್ದಕ್ಕಾಗಿ ಧನ್ಯವಾದಗಳು.